Hello friends, welcome to our YouTube channel. ನೋಡಿ, ಒಂದು ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ರೀಸೆಂಟ್ಲಿ ಸಿಕ್ಕಾಪಟ್ಟೆ ನ್ಯೂಸ್ ಒಳಗಿದೆ. ಆಮೇಲೆ ಕರ್ನಾಟಕದ ಹಾಸನದಲ್ಲಿ ಒಂದೇ ತಿಂಗಳೊಳಗೆ 18 ಜನ ಈ ಹಾರ್ಟ್ ಅಟ್ಯಾಕಿಂದ ಸಾವಿಗೀಡಾಗಿದ್ದಾರೆ. ಈ ಸಾವಿಗೀಡಾದವರ ಸಂಖ್ಯೆ, ಅವರ ಒಂದು ಏಜ್ನ ನಾವು ನೋಡಬೇಕಾದ್ರೆ 18ರಿಂದ 40 ವರ್ಷದವರು ಒಳಗಿನವರು ಜಾಸ್ತಿ ಜನ ಈ ಹಾರ್ಟ್ ಅಟ್ಯಾಕ್ಗೆ ತುತ್ತಾಗ್ತಿದ್ದಾರೆ. And there are two things actually, cardiac arrest ಅಂತ ಒಂದು ಬರುತ್ತೆ, ಹಾರ್ಟ್ ಅಟ್ಯಾಕ್ ಅಂತ ಒಂದು ಬರುತ್ತೆ. Cardiac arrest is very dangerous. ಒಂದೇ ಬಾರಿಗೆ ಹಾರ್ಟ್ ವರ್ಕ್ ಮಾಡೋದನ್ನೇ ನಿಂತು ಬಿಡುತ್ತೆ. ಆ್ಯಂಡ್ ನಾವು ಬದುಕಿರೋದೇ, ನಾನು ಇವತ್ತೇನು ಆ್ಯಕ್ಷನ್ ಮಾಡ್ತಿದ್ದೀನಿ, ಏನು ಮಾಡ್ತಿದ್ದೀನಿ, ಇದೆಲ್ಲ because ನನ್ನ ಹಾರ್ಟ್ ಬ್ಲಡ್ನ ಪ್ಲಂಪ್ ಮಾಡ್ತಿದೆ ಆ್ಯಂಡ್ ಹಾರ್ಟ್ ವರ್ಕ್ ಮಾಡ್ತಾ ಇರೋದ್ರಿಂದ. ಆ್ಯಂಡ್ ಹಾರ್ಟ್ ಅಟ್ಯಾಕ್ ಅಂದರೆ ನೀವು ತಿಂತಾ ಇರುವಂಥ ಫುಡ್ಡಿಂದ ಆಗಿರ್ಬೋದು ಆ್ಯಂಡ್ ಸೋ ಮಚ್ ಆಫ್ ಕೊಲೆಸ್ಟ್ರಾಲಿಂದ ಆಗಿರ್ಬೋದು. ಯಾವಾಗ ಆ ಆರ್ಟಿಲರೀಸ್ ಏನು ಹಾರ್ಟ್ಗೆ ಬ್ಲಡ್ ಸರ್ಕ್ಯುಲೇಷನ್ ಇರುತ್ತೋ ಅದು ಬ್ಲಾಕ್ ಆದಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹಾರ್ಟ್ ಅಟ್ಯಾಕ್ನ ಕ್ಯೂರ್ ಮಾಡ್ಬೋದು, ಆದರೆ cardiac arrest is very dangerous guys. And recently Shefali, ನೀವು ಕಾಟಾಲಗ ಅಂತ ಒಂದು ಸಾಂಗ್ ನೋಡಿರ್ಬೋದು, ಎಲ್ಲರೂ ನೋಡಿರ್ತೀರ. ಅವರು 42 ವರ್ಷದೊಳಗೆ ಮರಣವನ್ನು ಹೊಂದಿದ್ದು. ಆ್ಯಂಡ್ ನಿಜವಾಗ್ಲೂ ಒಂದು ಶಾಕಿಂಗ್ ನ್ಯೂಸ್ ಆಗಿದೆ. Because ಈ ಬಾಲಿವುಡಲ್ಲಿ ಆ್ಯಕ್ಟರ್ಸ್ ಆಗಿರ್ಬೋದು, ಅವರು ಫಿಸಿಕ್ ಬಗ್ಗೆ ಸಿಕ್ಕಾಪಟ್ಟೆ ಕೇರ್ ಮಾಡ್ತಾರೆ ಆ್ಯಂಡ್ ಒಳ್ಳೆ ಆಹಾರನ ತಿಂತಾರೆ. ಇಷ್ಟೆಲ್ಲ ಮಾಡಿದ ಮೇಲೂ ಕೂಡ how can she get heart attack ಅನ್ನುವಂಥ ಪ್ರಶ್ನೆ ಬರುತ್ತೆ. ಆಮೇಲೆ ಬಹಳಷ್ಟು ಜನ ಆ್ಯಕ್ಟರ್ಸ್ಗಳು ಲಾಸ್ಟ್ ಕೆಲವು ವರ್ಷಗಳಿಂದ ಈ ಒಂದು ವಿಷಯದಿಂದ ತಮ್ಮ ಜೀವವನ್ನು ಕಳ್ಕೊಂಡಿದ್ದನ್ನು ನಾವು ಕಾಣ್ತೀವಿ. ಆದರೆ ಅಟೋಪ್ಸಿ ರಿಪೋರ್ಟಿಂದ ಗೊತ್ತಾಗಿದೆ ಈ ಬಾಲಿವುಡ್ ಆ್ಯಕ್ಟರ್ ಶಫಾಲಿ ಅವರ ಮರಣಕ್ಕೆ ಮೂಲ ಕಾರಣ anti ageing tablets. Okay, people are mad. ನಿಮಗೆ ವಯಸ್ಸಾಯಿತು, ಅದು ಆಯಿತು, ಇದು ಆಯಿತು, ಸಾಯ್ತವೆ. ಅರೆ ಎವ್ರಿ ಡೇ ವಯಸ್ಸಾಗ್ಲರೆ ಮತ್ತೇನಾಗುತ್ತೆ? ವಯಸ್ಸಿರುವಾಗ ಏನಾದರೂ ತಮಗನ್ಸಿದ್ದನ್ನು ತಾವು ಮಾಡಬೇಕಾಗಿದ್ದನ್ನು ಮಾಡಬೇಕೇ ಹೊರತು ಅದನ್ನು ಬಿಟ್ಟು ಆ್ಯಂಟಿ ಏಜಿಂಗ್ ಟ್ಯಾಬ್ಲೆಟ್ ತೊಗೊಂಡು ಯಾಕೆ ನಮ್ಗೆ ವಯಸ್ಸಾದರೂ ಕೂಡ ಇನ್ನೂ ಹೆಂಗೆ ಅಂತ ಕಾಣಬೇಕು ಅಂತ I don't understand guys. Autopsy ರಿಪೋರ್ಟಿಂದ ಗೊತ್ತಾಗಿದೆ ಆ್ಯಂಟಿ ಏಜೆಂಟ್ ಇಂಜೆಕ್ಷನ್ ಆ್ಯಂಡ್ ಟ್ಯಾಬ್ಲೆಟ್ನ ಎವ್ರಿ ಡೇ ತೊಗೊಳ್ತಾ ಇರೋದ್ರಿಂದ. ಆಮೇಲೆ ಅವತ್ತು ಅವ್ರಿಗೇನು ಹೃದಯಾಘಾತ ಆಗಿದೆ, ಊಟ ಮಾಡ್ದೇ ಆ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಂಡಿದ್ದು ಕೂಡ. ಆ್ಯಂಡ್ ಎನಿವೇ, ಯಂಗ್ಸ್ಟರ್ಸ್ ಹತ್ರ ಈ ಒಂದು ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. And precaution is better than cure guys. ಅದೇ ಉದ್ದೇಶದಿಂದನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನೇನೆಲ್ಲ ಪ್ರಿಕಾಷನ್ಸ್ಗಳನ್ನು ತಗೋಬಹುದು ಅನ್ನೋದನ್ನು ನಾನು ನಿಮಗೆ ಹೇಳಬೇಕಾಗಿದೆ. ಫಿಸಿಕಲ್ ಆ್ಯಕ್ಟಿವಿಟಿ ಬಿಲ್ಕುಲ್ ಯಾರು ಮಾಡೋದಿಲ್ಲೋ ಡೆಫಿನೆಟ್ಲಿ ಆ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಮಾಡಿ. Life is beautiful, life is precious guys. ನಿಮಗೆ ಕೆಲವೊಬ್ಬರನ್ನ ಅನ್ನೋದನ್ನು ನಾನು ಕೇಳಿದ್ದೀನಿ, ಅರೆ ನಾನು ಒಂದು ಎಕ್ಸಾಮ್ ಪಾಸ್ ಆಗೋಲಗಿನಿ, ಏನೂ ಆಗ್ತಾ ಇಲ್ಲ ನನ್ನ ಜೀವನದೊಳಗೆ, ನಾನು ಅಂದ್ಕೊಂಡಿದ್ದು ಏನೂ ಆಗ್ತಾ ಇಲ್ಲ, ನಾನೇನು ಬದುಕೇನು ಮಾಡಬೇಕು.
ಈವನ್ ಬೇರೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಏನೋ ಆದಾಗ ನನಗೆ ಬಂದ್ಬಿಡ್ಬೋದಾಗಿತ್ತಿದು, ನಾನು ಯಾಕೆ ಬದುಕ್ತಿದ್ದೀನಿ ಅನ್ನೋರನ್ನೂ ಕೂಡ ಕೇಳಿದ್ದೀನಿ. No, that is not the way to live a life. Okay, so ಮಾನವ ಜನ್ಮ ದೊಡ್ಡದೋ ಹುಚ್ಚಪ್ಪಗಳಿರ, ಇದನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ವ್ಯಯ ಮಾಡೋಂಗಿಲ್ಲ. ಆ್ಯಂಡ್ ನೀವು ನೀಟಾಗಿ ಬದುಕಬೇಕು. ಎಸ್, ಇವತ್ತು ನಿಮ್ಮ ಜೀವನದೊಳಗೆ ಏನಿಲ್ವೋ ನಾಳೆ ನಿಮಗೂ ಬಂದೇ ಬರುತ್ತೆ. ಆದರೆ ಅದ್ರ ಸಂಬಂಧ ಫೈಟ್ ಮಾಡೋದನ್ನು ಬಿಡಬಾರ್ದು, ಅದ್ರ ಸಂಬಂಧ ಕೆಲಸ ಮಾಡೋದನ್ನು ಬಿಡಬಾರ್ದು. Without taking any pressure how to work, yes, that is challenging. Life is itself is a challenging. Balance ಮಾಡೋದು, ನಾಳೆ ನಿಮ್ಮ ಸಂಬಂಧಗಳನ್ನ ಬ್ಯಾಲೆನ್ಸ್ ಮಾಡೋದು ಚಾಲೆಂಜಿಂಗ್. ಓಕೆ, ಓದೋದನ್ನ ಮತ್ತೆ ಬೇರೆ ಆ್ಯಕ್ಟಿವಿಟೀಸ್ನ ಮಾಡೋದನ್ನು ಬ್ಯಾಲೆನ್ಸಿಂಗ್, ನಿಮಗೆ ಹ್ಯಾಬಿಟ್ಸ್ ಇದ್ದರೆ ಅದನ್ನು ಮಾಡೋದು ಬ್ಯಾಲೆನ್ಸ್ ಮಾಡೋದು ಕೂಡ ಕಷ್ಟ. ಸೊ ಇದನ್ನೇ ಕಲಿಯೋದೇ ಜೀವನ. ಇದರಿಂದ ನೀವೇನೇನು ಕಲಿತೀರೋ ಅದನ್ನು ಹೆಂಗೆ ನೀವು ತಗೋತೀರೋ ಅನ್ನೋದೇ ಜೀವನ ಆಗಿರುತ್ತೆ. ಈಗ ಮೇಜರ್ಲಿ ಈವನ್ ಕರ್ನಾಟಕದೊಳಗೆ ಈ ಹೃದಯಾಘಾತ ಜಾಸ್ತಿ ಆಗ್ತಾ ಇರೋದ್ರಿಂದ CM ಸಿದ್ದರಾಮಯ್ಯನವರು ಒಂದು 10 ಜನರ ನುರಿತ ವೈದ್ಯರ ಒಂದು ತಂಡವನ್ನು ಮಾಡಿ ಬಹಳಷ್ಟು ಜನ ಏನು ಹೇಳತ್ತಿದ್ರು, ಈ ಒಂದು ಹೃದಯಾಘಾತ ಆಗಲಿಕ್ಕೆ ಕೋವಿಡ್ ವ್ಯಾಕ್ಸಿನ್ ಕಾರಣ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಇವರು 18ರಿಂದ 45 ವರ್ಷದ ಒಳಗಿನವರ ಒಂದು ಯುವಕರನ್ನ ಅಥವಾ ಜನರನ್ನ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಂತ 250 ಮಂದಿಯ ಒಂದು ಸ್ಟಡಿ ಮಾಡಿದ ಮೇಲೆ, ಒಂದು ಕೇಸ್ ಸ್ಟಡಿ ಮಾಡಿದ ಮೇಲೆ ಇವ್ರ ಕನ್ಕ್ಲೂಷನ್ ಬಂದಿದ್ದು ಏನು ಅಂದರೆ, ವ್ಯಾಕ್ಸಿನ್ಗೂ ಕೋವಿಡ್ ವ್ಯಾಕ್ಸಿನ್ಗೂ ಮತ್ತು ಹಾರ್ಟ್ ಅಟ್ಯಾಕ್ಗೂ ಸಂಬಂಧ ಇಲ್ಲ ಅಂತ ಕೂಡ ಹೇಳಿದ್ದಾರೆ ಗೈಸ್. ಇನ್ನು ಹಂಗಂದ್ರೆ ಮತ್ತೆ ಏನೇನು ಕಾರಣ ಇದಾವೆ ಯುವಕರನ್ನೆಲ್ಲ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. And it's very important guys, your life is precious. So many police officials okay ರೀಸೆಂಟಾಗಿ ಈ ಸಮಸ್ಯೆಯಿಂದ ಬಳಲಿದ್ದನ್ನು ಕಾಣ್ತೀವಿ. ನೋಡಿ, ನೀವು ಇಷ್ಟು ವರ್ಷ ಹುಟ್ಟಿ ಇಷ್ಟೆಲ್ಲ ಕಷ್ಟಪಟ್ಟಿರ್ತೀರಿ, ನಾಳೆ ಇವನ್ ಏನೋ ನೀವು ಸಕ್ಸಸ್ಫುಲ್ ಆಗಿದ್ದೀರಿ ಅಂದರೆ ಇವತ್ತು ನೀವು ಮಾಡ್ತಾ ಇರುವಂಥ ತಪ್ಪಿಗೆ ಓಕೆ ನಾಳೆ ನಿಮಗೆ ಶಿಕ್ಷೆ ಆಗಬಾರ್ದು. ಅದಕ್ಕೇನೆ ನಾನು ಟೈಟಲ್ನ ಹಾಕಿದ್ದು ಗೈಸ್, ನಮ್ಮ ಹಾರ್ಟ್ ಏನಿದೆಯೋ ನಮ್ಮ ಹಾರ್ಟಿಗೆ ಶತ್ರುಗಳಂದರೆ ನಾವೇನೆ, ನಮ್ಮ ಚಟಗಳು, ನಮ್ಮ ಒಂದು ಏನು ಮಾಡದೆ ಸುಮ್ಮನೆ ಕೂಡುವಂಥ ಒಂದು ಹವ್ಯಾಸಗಳು, they are very very dangerous. Okay, ಸುಮ್ಮನೆ ಕೂಡಬಾರ್ದು. ಓಕೆ, ಏನೇನೆಲ್ಲ ಮಾಡಬೇಕು ನೋಡಿ. ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲದೆ ಇರೋದು ಕೂಡ ಒಂದು ಕಾರಣ ಆಗುತ್ತೆ. ಎಸ್, ಮೆನಿ ಟೈಮ್ಸ್ ಯಂಗ್ ವಯಸ್ಸಿನೊಳಗೆ ಆರೋಗ್ಯದ ಬಗ್ಗೆ ಕಾಳಜಿ ಇರೋದಿಲ್ಲ. ಆ್ಯಂಡ್ ಯಾರು ತಮ್ಮ ಆರೋಗ್ಯದ ಬಗ್ಗೆ ತಾವೇ ಕಾಳಜಿ ತಗೊಳ್ಳೋದಿಲ್ವೋ, ತಮ್ಮ ಆರೋಗ್ಯವನ್ನು ತಾವೇ ಕಾಪಾಡಿಕೊಳ್ಳೋದಿಲ್ವೋ, ತಮ್ಮ ಆರೋಗ್ಯದ ಬಗ್ಗೆ ಕೂಲಂಕುಷವಾಗಿ ವಿಚಾರ ಮಾಡೋದಿಲ್ವೋ, ಇನ್ನು ಯಾವ ಸರ್ಕಾರಿ ಜಾಬ್ ಒಳಗಿದ್ದು ಸಮಾಜಕ್ಕೆ ಒಳ್ಳೇದಾಗಲಿ, ಸಮಾಜದ ಬಗ್ಗೆ ವಿಚಾರ ಮಾಡೋನು, ಸಮಾಜದ ಕಾಳಜಿನ ಹೆಂಗೆ ತಗೊಳಕ್ಕಾಗುತ್ತೆ?
ನೀವು ನಾಳೆ ಜಾಬ್ ಮಾಡಿ ಸಮಾಜದ ಕಾಳಜಿ ತಗೋಬೇಕಿತ್ತು ಅಂದರೆ ನಿಮ್ಮನ್ನು ನೀವು ಮೊದಲು ಕಾಳಜಿ ತಗೊಳ್ಳೋದನ್ನು ಕಲಿಬೇಕು. ಓಕೆ, ಸೊ ಆರೋಗ್ಯದ ಕಾಳಜಿ ಇಲ್ಲದೆ ಇರುವುದು ಮೊದಲ ಕಾರಣ ಅಂತ ಹೇಳಿದರೆ ನಾನು ಉದಾಹರಣೆ ಕೊಟ್ಟು ಹೇಳಿದ್ದೀನಿ. ನೆಕ್ಸ್ಟ್, ಜೀವನ ಶೈಲಿ, ಜಂಕ್ ಫುಡ್ ಸೇವನೆ ಚಟ. ಓಕೆ, ಇವು ಕೂಡ ಕಾರಣ ಆಗ್ತವೆ. ಕೆಲವೊಬ್ರು ಹೆದರುವಂಥ ಅವಶ್ಯಕತೆ ಇಲ್ಲ. ಈಗ ನೋಡಿ, ಕೆಲವೊಬ್ರು ಅಯ್ಯೋ ಜಂಕ್ ಫುಡ್ ಒಟ್ಟ ತಿನ್ನಬಾರ್ದು, ನೋ ಹಂಗಲ್ಲ, ಎಡಿಕ್ಷನ್ ಆಗಬಾರ್ದು, ಎದಕ್ಕೂ ಎಡಿಕ್ಟ್ ಆಗಬಾರ್ದು. Don't addict to any habits. You can do anything guys if you want, but addiction ಆಗಂಗಿಲ್ಲ. Junk food is very dangerous, addiction ಆಗಂಗಿಲ್ಲ. ಓಕೆ, ಸೊ ಡೈಲಿ ಹೋಗಿ ಅದನ್ನು ಮಾಡಂಗಿಲ್ಲ. ಎಸ್, ಯಾವಾಗೋ ತಿಂಗಳಿಗೆ ಒಂದು ಸರ್ತಿ, 15 ದಿನಕ್ಕೆ ಒಂದು ಸರ್ತಿ ನಿಮಗೆ ಸ್ವಲ್ಪ ಪ್ರಮಾಣದಲ್ಲ, ಜಂಕ್ ಫುಡ್ ಅಂದರೆ ಪೂರ್ತಿ ಜಂಕ್ ಫುಡ್ಡೇ ಗಂಟಲು ತನಕ ತಿನ್ನಂಗಿಲ್ಲ. Okay, that is also very dangerous. Even over eating is also very dangerous guys. Even I suffered because of that. Because ನಮ್ಮ ಸೊಸೈಟಿ ಒಳಗೆ ನಮ್ಮ ಕುಟುಂಬದಿಂದನೇ ಹೆಂಗೆ ಬರುತ್ತಂದರೆ, ನನಗೆ 2 ಚಪಾತಿ ಸಾಕು, 2 ರೊಟ್ಟಿ ಸಾಕು ಅಂದರೆ ಮನೆಯೊಳಗೆ ಬೈತಾರೆ, ಇಡಿಯಟ್ ಫೆಲೋ ಎರಡೇ ತಿಂತೀಯ ನೋಡಿ ನೀನು ಹೆಂಗೆ ಆಗ್ತಿದೀಯಾ, ಅದು ಆಗ್ತಿದೆಯಾ ಅಂತ ಬೈತಾರೆ. ಆದರೆ yes, that is definitely wrong. ಅದರಿಂದ ಭಾಳ ಸರ್ತಿ ನೋಡಿ, ಭಗವದ್ಗೀತೆ ಒಳಗೂ ಕೂಡ ಇದರ ಮಾತು ಬರುತ್ತೆ. ಮೋಸ್ಟ್ ಆಫ್ the ನಮಗೆ ಡಿಸೀಸ್ ಏನಾಗ್ತವೆ, ಇನ್ಕ್ಲೂಡಿಂಗ್ ಜ್ವರ ಬರೋದು, over eating is the major reason. Okay, over eating is very dangerous guys, and we need to understand that. But ಅದೇ ಹೇಳಿದ್ನಲ್ಲ, ನಮ್ಮ ಸೊಸೈಟಿ ಒಳಗೆ ಫೋರ್ಸ್ ಮಾಡಿ ತಿನ್ನಿಸ್ತಾರೆ, ದೋಸ್ತರಾಗಿರ್ಬೋದು ಆ್ಯಂಡ್ ಫ್ಯಾಮ್ಲಿ ಒಳಗಾಗಿರ್ಬೋದು, but it's very dangerous. Okay, ನೋಡಿ, ನಮ್ಗೆ ನಮ್ಮ ಡೈಜೆಸ್ಟಿವ್ ಕೆಪಾಸಿಟಿ ಎಷ್ಟಿದೆ ಅಷ್ಟು ಮಾತ್ರ ಡೈಜೆಷನ್ ಮಾಡುತ್ತೆ. We are very very lucky to have such body. Okay, so digest ನಾನು ಬೇಕಾದಕ್ಕಿಂತನೂ ಜಾಸ್ತಿ ಶಕ್ತಿ ನನ್ನ ಬಾಡಿ ಒಳಗೆ ನಾನು ಹಾಕ್ತಿದ್ದೀನಿ ಅಂದರೆ ಅದು ಏನಾಗುತ್ತೆ, ಎಲ್ಲೋ ಹೋಗಿ ಗಡ್ಡೆ ಆಗುತ್ತೆ, ಎಲ್ಲೋ ಹೋಗಿ ಬೇರೆ ಒಂದು ಡಿಸೀಸಿಗೆ ಕಾರಣ ಆಗುತ್ತೆ. Very dangerous. Please make these habits guys. High calorie ಆಹಾರಗಳ ಸೇವನೆ, ಟೂ ಮಚ್ ಹೈ ಕ್ಯಾಲೋರಿ ಆಹಾರಗಳ ಸೇವನೆಯನ್ನು ಮಾಡಬಾರ್ದು. ಓಕೆ, ಸೌತ್ ಇಂಡಿಯಾದೊಳಗೆ ಟೂ ಮಚ್ ಹೈ ಕ್ಯಾಲೋರಿ ಆಹಾರಗಳನ್ನು ಅಷ್ಟೇನು ಸೇವ್ ಮಾಡೋದಿಲ್ಲ, ಓಕೆ, ಸೇವನೆ ಮಾಡೋದಿಲ್ಲ. ಬಟ್ ಎಸ್, ಯಾರಾದರೂ ಮಾಡ್ತಿದ್ರೆ ಮಾಡಬಾರ್ದು. ನಿಯಮಿತವಾಗಿ ವ್ಯಾಯಾಮ ಇಲ್ಲದಿರುವುದು, ಎಸ್, ಇದನ್ನು ಅಗೇನ್ ಅಗೇನ್ ನಾನು ಫೋಕಸ್ ಮಾಡ್ತಾ ಇದ್ದೀನಿ. ವ್ಯಾಯಾಮ ಮಾಡೋದು ಇಂಪಾರ್ಟೆಂಟ್ ಗೈಸ್. ಆ್ಯಂಡ್ ನಾನು ವಿಡಿಯೋಗಳನ್ನ ಕೂಡ ಅಪ್ಲೋಡ್ ಮಾಡ್ತಿರ್ತೀನಿ ನಿಮಗೆ. ಆ್ಯಕ್ಚುಲಿ ನನಗೆ ಡೈಲಿ ಮಾಡಬೇಕು ಅಂತ ಇಷ್ಟ, ಲೈಕ್ ವ್ಯಾಯಾಮ ಡೈಲಿ ಟಿಪ್ಸ್ ಕೊಡಬೇಕು ಅಂತ, ಬಟ್ ನನಗೆ ಅಷ್ಟು ಟೈಮ್ ಇರೋದಿಲ್ಲ. ಸೊ ವ್ಯಾಯಾಮ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್ ಗೈಸ್. ಆ ಫ್ರೆಶ್ ಏರ್ನ ತಗೊಳ್ಳೋದು very very important. Even 10 minutes, half an hour ಕೂಡ ನೀವು ಆ ಆರೋಗ್ಯದ ಬಗ್ಗೆ ವ್ಯಾಯಾಮ ಮಾಡೋದಕ್ಕೆ ಕಳೀತೀರಿ ಅಂದರೆ I feel that is going to be game changer for you, for your life. Okay, please do it guys, don't forget. 10 ನಿಮಿಷ, 15 ನಿಮಿಷ, ಅರ್ಧ ಗಂಟೆ, 1 ತಾಸು, you don't know ಫ್ಯೂಚರಲ್ಲಿ ಹೋಗಿ ನಿಮಗೆ ಅದು ಎಷ್ಟೊಂದು ಹೆಲ್ಪ್ ಮಾಡುತ್ತೆ ಅಂತ. ಆ್ಯಂಟಿ ಏಜಿಂಗ್ ಟ್ಯಾಬ್ಲೆಟ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಇವತ್ತು. But if you can workout for half an hour or 1 hour, yes, it can solve your so many health issues guys. Health is the real wealth. ಆಮೇಲೆ ದಿನೇ ದಿನೇ ಹಾಳಾಗ್ತಾ ಇರುವಂಥ ಈ ಪರಿಸರ ಮಾಲಿನ್ಯ, ಎಸ್, ನಾವೇ ಕಾರಣ. ಆ್ಯಂಡ್ ನಮ್ಮ ಹಾರ್ಟ್ಗೂ ಕೂಡ ಈ ಸಮಸ್ಯೆ ಆಗಲಿಕ್ಕೆ ನಾವೇ ಕಾರಣ ಗೈಸ್. ನೆಕ್ಸ್ಟ್, ಕುಟುಂಬದ ಹೃದಯ ರೋಗ ಇತಿಹಾಸ. ಎಸ್, ಫ್ಯಾಮಿಲಿ ಒಳಗೆ ಏನಾದರೂ ಹಂಗೆ ಸಮಸ್ಯೆ ಅಂತ ಇದ್ದರೆ, yes, you have to take care of this guys. Okay, ಆಮೇಲೆ ಇತ್ತೀಚೆಗೆ ಕಂಡು ಬಂದಿದ್ದೇನೆಂದರೆ ವಿಪರೀತ ಮೊಬೈಲ್ ಬಳಕೆ. ಓಕೆ, ವಿಪರೀತ ಮೊಬೈಲ್ ಬಳಕೆಯಿಂದ ನಿದ್ರಾಹೀನತೆ ಆಗುತ್ತೆ. People see there is no end for the shorts. ನೀವು ಸಾಯೋವರೆಗೂ ನೋಡಿದರೆ ಅದು ಮುಗಿಯೋದಿಲ್ಲ. Why you are worrying about that? Why you are spending so much of time for that? Okay, please guys, take care of your health and sleep properly. And mobile ಸಂಬಂಧ ವಿಪರೀತ ಮೊಬೈಲ್ ನೋಡಿ ನೀವು ನಿದ್ರೆಗೆಡಬೇಡ್ರಿ. ಕೆಲಸ ಮಾಡಿರಿ, ಕೆಲಸ ಮಾಡಿ ನಿದ್ರೆಗೆಡ್ರಿ. ಓಕೆ, ತಾನೇ ನಿದ್ದೆ ಬರುತ್ತೆ, ನೀವು ಮಲ್ಕೋತ್ರಿ. ಬಟ್ ಮೊಬೈಲ್ ನೋಡಿ, ಶಾರ್ಟ್ಸ್ ನೋಡಿ, there is no end. ನಾನು ಹೇಳ್ದಂಗೆ ಒಬ್ಬರು ಡಾನ್ಸ್ ಮಾಡ್ತಾರೆ ಅಂದರೆ, ಸೊ ಇನ್ನೊಬ್ರು ಬರ್ತಾರೆ, ಅವ್ರಕ್ಕಿಂತನೂ ಚೆನ್ನಾಗಿರ್ತಾರೆ. ಇನ್ನೊಬ್ರು ಬರ್ತಾರೆ, ಇವ್ರು ಬಟ್ಟೆ ಹಾಕೊಂಡು ಡಾನ್ಸ್ ಮಾಡಿದರೆ ಅವ್ರು ಬಟ್ಟೆ ಹಾಕೊಳ್ದೇನೆ ಡಾನ್ಸ್ ಮಾಡ್ತಾರೆ. There is no end. Nonsense ಪೀಪಲ್ಗೆ ಈ ದೇಶದೊಳಗೆ ಏನೂ ಕಮ್ಮಿ ಇಲ್ಲ. And people are very crazy about scrolling these things. ಇನ್ನೊಂದು ನಾನು ನಿಮಗೆ ಪಾಯಿಂಟ್ನ ಹೇಳ್ತೀನಿ. ಇಲ್ಲಿವರೆಗೂ ಜಗತ್ತಿನೊಳಗೆ ಎಷ್ಟು ಜನಕ್ಕೆ ಡಯಾಬಿಟೀಸ್ ಆಗಿದೆ, ಆ ಡಯಾಬಿಟೀಸು ಶುಗರ್ ತಿನ್ನೋದ್ರಿಂದ ಆಗುತ್ತೆ ಅಂತ ಏನು ಹೇಳ್ತಾರೆ, ಅದು ತಪ್ಪು, ಸುಳ್ಳು ಹೇಳ್ತಾರೆ. ಓಕೆ, ಸುಳ್ಳು ಹೇಳ್ತಾರೆ ಆ್ಯಂಡ್ ಅನ್ನೆಸೆಸರಿಯಾಗಿ ಇದನ್ನು ಹೇಳ್ತಿದ್ದಾರೆ. ಜಗತ್ತಿನೊಳಗಿರುವಂಥ ಯಾವ ರಿಸರ್ಚು ಇದ್ರ ಬಗ್ಗೆ ಹೇಳಿಲ್ಲ. ಜಗತ್ತಿನೊಳಗಿರುವಂಥ ಎಲ್ಲ ರಿಸರ್ಚು ಹೇಳಿದ್ದಂದರೆ ಸಕ್ಕರೆ ತಿನ್ನೋದ್ರಿಂದ, ಶುಗರ್ ತಿನ್ನೋದ್ರಿಂದ ಯಾವತ್ತೂ ಶುಗರ್ ರೋಗ ಅಥವಾ ಸಕ್ಕರೆ ರೋಗ ಬರೋದಿಲ್ಲ. ನೀವು ತಗೊಳ್ಳುವಂಥ ಪ್ರೆಷರ್, ಅದರೊಳಗೂ ಇವತ್ತಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಪ್ರೆಷರ್, ಬೇರೆದವ್ರ ಸ್ಟೇಟಸ್ ನೋಡಿ ನೀವು ಪ್ರೆಷರ್ ತಗೊಳ್ಳುವಂಥ ಜನ ಇದ್ದಾರೆ. ಓಕೆ, ಸೊ ಸಿಟ್ಟಿಗೇರುವಂಥ ಜನ ಇದ್ದಾರೆ, ಅಳುವಂಥ ಜನ ಇದ್ದಾರೆ. And it's very important guys. ಇದ್ರ ಜೊತೆಗೆ ನಾನು ಇನ್ನೊಂದು ಪಾಯಿಂಟ್ನ ಆ್ಯಡ್ ಮಾಡ್ತೀನಿ. ಸೊ ಯಾರು ಬಾಯ್ಸ್ ಇದ್ದೀರಿ, it's very important guys. ಬಾಯ್ಸ್ಗೆ ನಮ್ಮ ಸೊಸೈಟಿ ಒಳಗೆ ಮೂರ್ಖ ಜನ ಏನು ಹೇಳಿರ್ತಾರೆ, ನಾವು ಏನಾದರೂ ಚಿಕ್ಕವರಿದ್ದಾಗ ಅಳ್ಳಾಕತ್ರೆ, ಏ ಬಾಯ್ ಆಗಿ ಅಳ್ತೇನೋ, ಹುಡುಗಾಗಿ ಅಳ್ತಾರನ, ಹುಡುಗಿಯಾಗಿ ಏನು ಅಂತ ಹೇಳ್ತಿರ್ತಾರೆ. ನೋ, ನಿಮಗೇನಾದರೂ ಹಂಗೆ ಅನಿಸ್ತಿದ್ರೆ, ನಿಮಗೇನಾದರೂ ಫುಲ್ ಪ್ರೆಷರ್ ಆಗ್ತಿದ್ರೆ, ಎಸ್, ನೀವು ಕೂಡ, ಹುಡುಗರು ಕೂಡ ಅಳಬಹುದು, ಅಳಬೇಕು. ಎಸ್, ನಾನು ಅತ್ತಿದ್ದೀನಿ ಆ್ಯಂಡ್ ಅಳಲೇಬೇಕು. Because ಅತ್ತಾಗ ಆಗುವಂಥ ಆ ರಿಲೀಫ್ ಇದೆ ಅಲ್ವಾ, ನಿಮ್ಗೆ ಯಾವ ಮೆಡಿಸಿನ್ ತೊಗೊಂಡ್ರೂ ಆಗೋದಿಲ್ಲ ಗೈಸ್. ಇದು ನೇಚರು. ನನ್ನ ಫೀಲಿಂಗ್ಸ್ ಅಪ್ ಆ್ಯಂಡ್ ಡೌನ್ ಆದಾಗ ಅಳಲೇಬೇಕು ಆ್ಯಂಡ್ ಅಳೋದು ಆರೋಗ್ಯಕ್ಕೆ ಒಳ್ಳೆಯದು. ಇದರೊಳಗೆ ಹೆಂಗಸು ಗಂಡಸು ಅನ್ನೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ and keep it in mind guys. And definitely Chiranjeevi Sarja ಆಗಿರ್ಬೋದು ಆ್ಯಂಡ್ ನಟ ಸಿದ್ಧಾರ್ಥ್ ಶುಕ್ಲಾ ಆಗಿರ್ಬೋದು ಆ್ಯಂಡ್ ಅವರ್ ಓನ್ state. Power star Puneeth Rajkumar ಆಗಿರ್ಬೋದು, ಆ್ಯಂಡ್ ಗಾಯಕ ಕೃಷ್ಣಕುಮಾರ್ ಆಗಿರ್ಬೋದು, ಆ್ಯಂಡ್ ಹಾಸ್ಯನಟ ರಾಜು ಶ್ರೀವಾಸ್ತವ ಆಗಿರ್ಬೋದು, ಆ್ಯಂಡ್ ರೀಸೆಂಟ್ಲಿ the Shefali ಆಗಿರ್ಬೋದು. Many people are dying because of this. And ಕೇಸಸ್ಗಳು ಕೂಡ ಜಾಸ್ತಿ ರಿಜಿಸ್ಟರ್ ಆಗ್ತಾ ಇಲ್ಲ. ರಿಜಿಸ್ಟರ್ ಆಗಿದ್ದ ಕೇಸ್ನ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ವರ್ಲ್ಡ್ ಓವರ್ ಈ ಫಿನಾಮಿನಾ ಇದೆ. ಆ್ಯಂಡ್ ಇದರಿಂದ ಹೊರಗೆ ಬರಲಿಕ್ಕೆ ನಾನು ಆ ಕಾರಣಗಳೇನಂತ ಹೇಳಿದ್ನಿ, ಅದಕ್ಕೆ ಸೊಲ್ಯೂಷನ್ಸ್ಗಳನ್ನು ಕೂಡ ಹೇಳಿದ್ದೀನಿ. ಹೈ ಕ್ಯಾಲರಿ ಆಹಾರನ ತಿನ್ನಬೇಡ್ರಿ. And you give please at least half an hour, 1 hour importance to your workout. ನೀವು ಬದುಕಿದ್ರೆ ಮಾತ್ರ ಮುಂದಿಂದೆಲ್ಲ, ನೀವು ಜೀವಂತವಾಗಿದ್ದರೆ ಮಾತ್ರ ನೀವು ಕೆಲಸ ಮಾಡ್ಬೋದು. So that's why please do work guys, please take care of your health. And ಅದ್ರ ಮೇಲೆ ನಾನು ನಿಮಗೂ ಕೂಡ ಕೇಳ್ತಿದ್ದೀನಿ, ನಿಮಗೆ ಇದನ್ನು ಬಿಟ್ಟು ಮತ್ತೇನಾದರೂ ಹೆಲ್ತ್ ಟಿಪ್ಸ್ ಇದ್ದರೆ, ಲೈಕ್ ಹಾರ್ಟಿಗೆ ಒಳ್ಳೇದಾಗುವಂಥದ್ದು ನೀವೇನಾದರೂ ಪ್ರಾಕ್ಟೀಸ್ ಮಾಡ್ತಿದ್ರೆ, ಯೋಗ ಒಳಗೆ ಪರ್ಟಿಕ್ಯುಲರ್ಲಿ ಪ್ರಾಣಾಯಾಮ ಆಗಿರ್ಬೋದು, ಯಾವುದಾದ್ರೂ ವರ್ಕೌಟ್ ಇದ್ದರೆ ಆ್ಯಂಡ್ ಅಂಥವೇನಾದರೂ ಸೊಲ್ಯೂಷನ್ ಇದ್ದರೆ ನೀವು ಕೂಡ ಹೇಳ್ಬೋದು. ಸೊಸೈಟಿಗೆ ನೀವು ಕೂಡ ಕಾಂಟ್ರಿಬ್ಯೂಟ್ ಮಾಡಬೇಕು. ಬರೀ ಎಕ್ಸಾಮ್ ಓದ್ತೀನಿ, ಬರೀ ಇದನ್ನು ಮಾಡ್ತೀನಿ, ನೋ, ನಿಮಗೆ ತಿಳಿದಿದ್ದನ್ನು ನಿಮಗೆ ಗೊತ್ತಿರೋದನ್ನು ಹಂಚ್ಕೊಳ್ಳೋದ್ರೊಳಗೆ ತಪ್ಪಿಲ್ಲ ಗೈಸ್. ಅದು ತಪ್ಪಿರ್ಬೋದು, ಓಕೆ, ಅದು ತಪ್ಪಾಗ್ಬೋದು, no problem at all. But ಹಂಚ್ಕೊಳ್ಳೋದ್ರಿಂದ ನಿಮಗೂ ಕೂಡ ನಾಲೆಜ್ ಬರುತ್ತೆ, ನಿಮ್ಮ ನಾಲೆಜ್ ಇದ್ದಿದ್ದು ಇನ್ನೂ ಜಾಸ್ತಿ ಆಗುತ್ತೆ. ಆ್ಯಂಡ್ ಸೊ ಮತ್ತೇನೇನೆಲ್ಲ ಮಾಡಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅಂತ ನೀವು ಕೂಡ ನನಗೆ ಸೊಲ್ಯೂಷನ್ ಹೇಳಿ friends. Thank you so much for watching the video. And health is the real wealth. Please, please, please take care of your health. Bye.